ಬಾಳೆಂದರೆ ಪ್ರಣಯಾನುಭಾವ, ಕವಿತೆ ಆತ್ಮಾನುಸಂಧಾನ.
ಕೊಟ್ಟ ಬಿಡ್ತಾರಂದ
ಅಮ್ಮ ಏನು ರೀ ಇವತ್ತು ಅಂಗಡಿ ಹಚ್ಚಿಲ್ಲ ರೀ?
ಹೇಳಿ. ಹಚ್ಚಿಲ್ಲ ಬೇ, ಮೀನಾನು ತಂದಿಲ್ಲ.
ಹೌದನ್ರಿ?
ನಾಳೆ ಹೋಗ್ಬೇಕು ಬುಧವಾರ.
ಮಳೆ ಒಂದು ಹತ್ತೈತೆ ಬಿಡ್ರಿಪ್ಪ ಇವತ್ತು.
ಹಾಂ, ಹತ್ತೈತಿ, ಅದ್ರ ಸಲಾಗಿ ತರಲಿಲ್ಲ.
ಚಲೋ ಆತು ಬಿಡ್ರಿ.
ಮುಂಜಾನೆ ಆಗ ಇವತ್ತು ಅಮಾಸೆ ಐತೆ ಅಂದ್ರೆ ನಿನ್ನೆ ಅಮಾಸೆ ಇತ್ತು.
ಎರಡು ದಿನ ಐತೇನ್ರಿ ಅಮಾಸೆ?
ಎರಡು ದಿನ ಐತಿ.
ಹ್ಞೂ
ಅದಕ್ಕೆ ನಾಳೆ ಹೋಗಿ ತೊಗೊಂಬರ್ಬೇಕಂತ. ನಾಳೆ ಹಚ್ಬೇಕು ಅಂಗಡಿನ.
ಹ್ಞೂ ಹೋಗಿ ನಾಳೆ ಬುಧವಾರ ಐತೆ ಬಿಡ್ರಿ, ತೊಗೊಂಬಂದು ಹಚ್ಚುವಂತ್ರಿ.
ಹಾಂ, ಬುಧವಾರ ಐತಿ, ನಾಳೆ ಹಚ್ಚಿದ್ರೆ ಆತಂತ ಅಂಗಡಿನ.
ಹ್ಞೂ ಏ ಅಪ್ಪಾರು ಹೋಗ್ಯಾರ ಊರಿಗೆ?
ಊರಿಗೆ ಹೋಗ್ಯಾರ ನೋಡಿ ಅವ್ರ ಅವ್ರಿಗೆ ಆರಾಮಿಲ್ಲ ಅಂತ ಹೋಗ್ಯಾರ.
ಅದು ಎಂತ ನೋಡ್ರಿಪ್ಪ, ಮೊನ್ನೆರ ಎಂಥ ಚಲೋ ಆರಾಮಿದ್ರಿ.
ಹ್ಞೂ ಹ್ಞೂ ಆರಾಮದಿದ್ದ ಇದ್ರು.
ಹ್ಞೂ
ಈಗ ಒಮ್ಮಿಕ್ಲೆ ಜ್ವರ ಬಂದಾವಂತ, ಅದಕ್ಕೆ ಹೋಗ್ಯಾರ.
ಚಲೋ ಆತು ಬಿಡ್ರಿ.
ದವಾಖಾನ್ಯಾಗ ಅದಾರಂತ.
ಬೇಜಾರ ಆರ್ಸಿ ಅದು ಹೋಗ್ಯಾರನ್ರಿ?
ಹ್ಞೂ, ಹೋಗ್ಯಾರ, ಮೂರು ಮಂದಿ ಹೋಗ್ಯಾರ.
ಹ್ಞೂ ಮುಂಜಾನೆ ಹೋಗ್ಯಾರನ್ರಿ?
ಹ್ಞೂ ಹ್ಞೂ ಮುಂಜಾನೆ ಹೋಗ್ಯಾರ.
ಹ್ಞೂ
ಲಘು ಲಘು ಬಸ್ ಸಿಕ್ಕಾವು, ಒಂದು ಗಂಟೆಕಂದ್ರೆ ಹೋಗಿ ಮುಟ್ಟಿದ್ರಂತ.
ದುವಾ ಮಾಡ್ರಿಪ್ಪ ಜಲ್ದಿನ ಆರಾಮಾಗ್ಲಂತೇಳಿ.
ಹ್ಞೂ, ಆರಾಮಾಗಲಿ ಅಂತೇಳಿ. ಹ್ಞೂ ಯವ್ವ, ಲಘು ಆರಾಮಾಗಲಿ ಅಂತೇಳಿ.
ಪಾಪ ನಮಗೆ ಗೊತ್ತಿಲ್ಲ ರೀ, ಅಪ್ಪ ವೀಡಿಯೋ ಬಿಟ್ಲ ಅವಾಗ ಗೊತ್ತಾಯ್ತು ನಮಗೆ ಆರಾಮಿಲ್ಲೇನ ಅಂತಂದು ಹೇಳಿ.
ಹೌದನ? ಹೌದು ಹೌದು
ಮುಂಜಾನೆ ವೀಡಿಯೋ ಬಿಟ್ಟಿದ್ರಲ್ರಿ ನಿನ್ನೆ, ಅವಾಗ ನೋಡಿದ್ರು ನಾವು.
ಹೌದು.
ಹೋಗಿ ಬರ್ಲಿ ಬಿಡ್ರಿ. ಈಗ ನೋಡ್ರಿ ನಾವು ಅಮ್ಮಾರ ಮನೇಲಿಂತ್ರ ಮನೆಗೆ ಬಂದಿವ್ರಿ ನಾವು. ಹಂಗೆ ಬರೋ ಮುಂದೆ ಅಲ್ಲಿ ಸಾಯಿನಗರದೊಳಗೆ ಒಂದು ಬಂಡಲ್ ಬಿಸ್ಕಿಟ್ ಇಂದ್ರೆ ಆಮೇಲೆ ಒಂದು ಇಪ್ಪತ್ತು ರೂಪಾಯಿ ಬಂದು ತೊಗೊಂಬಂದಿವಿ ರೀ. ಯಾಕಂದ್ರೆ ಹುಡುಗರು ನೆಗಡಿದಂಗೆ ಆಗ್ಬಿಡತ್ತಲ್ರಿ, ಅವು ಏನು ತಿನ್ನಕ್ಕವಲ್ಲ ಅಂತಾರೆ. ಹಾಗಾಗಿ ಈಕೆ ತಮ್ಮನ ಅಂತ್ರ ಊಟ ಮಾಡಕ್ಕನವಲ್ಲೆ ಅಂದ್ಬಿಡ್ತಾಳೆ ರೀ. ಏನಾರ ಆತಪ್ಪ ಅಂದ್ರೆ ಹಂಗೆ ಸ್ವಲ್ಪ ಬಿಸ್ಕಿಟ್ರ ತಿಂದ್ಮೇಲೆ ಗುಳಿಗ್ಯಾರ ಕೊಡಕ್ಕೆ ಬರ್ತೈತೆ ಅಂತೇಳಿ ತೊಗೊಂಬಂದು ನೋಡ್ರಿ ಇವನ್ನ ಎರಡು ನಾನು. ಈಗ ಇಲ್ಲಿ ಅನ್ನ ಐತ್ರಿ, ಅಂತ ಇದನ್ನು ಸ್ವಲ್ಪ ಒಗ್ಗರಣೆ ಹಾಕಿಬಿಡ್ತೇನೆ ರೀ. ಯಾಕಂದ್ರೆ ಇದು ಅನ್ನ ಈಗ ತಣ್ಣಗೆ ಆಗ್ಬಿಟ್ಟತ್ರಿ. ಮಾ ಬಿಸಿದು ಮಾಡ್ಬೇಕಂದ್ರೆ ಇನ್ನೂ ಅಷ್ಟು ಅನ್ನ ಐತ್ರಿ. ಅದಕ್ಕೆ ಈಗ ಅನ್ನ ಈಗ ಏನು ಮಾಡೋದಿಲ್ಲ, ಅದು ಅನ್ನ ಸ್ವಲ್ಪ ಬಿಸಿ ಬಿಸಿದಂಗೆ ಒಗ್ಗರಣೆ ಹಾಕಿಬಿಟ್ನಂದ್ರೆ ರುಚಿ ಆಕತ್ರ ಥಂಡಿ ಒಳಗೆ.
ಮಮ್ಮಿ, ಏನ್ ತಮ್ಮಂದಿ ನನಗ?
ಒಮ್ಮ ನಿನ್ಗೆ ಇದು ತೊಗೊಂಡೆ ನೋಡು ಇಲ್ಲಿ ಬನ್ನ, ಆಮೇಲೆ ಬಿಸ್ಕಿಟಿನ ಬಂಡಲ್ ಆಗಿತ್ತಲ್ಲ, ಬಿಸ್ಕಿಟ್ ಇದ್ದಿದ್ದಿಲ್ಲ, ಹಾಗಾಗಿ ತೊಗೊಂಬಂದೆ ನಾನು.
ಹ್ಮ್.
ಈಗ ಅನ್ನ ಒಗ್ಗರಣೆ ಹಾಕ್ತೀನಿ, ಉಂಡು ಗುಳಿಗೆ ತೊಗೊಂಬಿಡು. ಹಾಂ ಗುಳಿಗೆ ತಗೊಂಡು ಮುಕ್ಕೊಂತಿ ವಿಕ್ಸ್ ಹಚ್ತೇನೆ ನಾನು.
ನಾಳೆ ನಾನು ಹೋಗ್ತೇನೆ ಶಾಲೆ.
ಹ್ಞೂ ನೋಡಂತ ನಾಳೆ ಮಳೆ ಇಲ್ಲ ಅಂದ್ರೆ ಹೋಗುವಂತೆ. ಹ್ಞೂ
ಸುಮ್ಮನಿಲ್ಲ ಮಮ್ಮಿ, ಜಗ್ಗಸದ ಅಲ್ಲೇ ಹೊರಗೆ.
ಸುಮ್ಮನೆ ಈಗ ರಾತ್ರಿ ಊಟಕ್ಕೆ ಏನು ಸ್ಪೆಷಲ್ ಐತಿ ಈಗ?
ಹೋರಿ. ಸ್ಪೆಷಲ್ ಏನಿಲ್ಲ ನೋಡ್ರಪ್ಪ, ಉಳ್ದದ ಅನ್ನ ನಾ ಒಗ್ಗರಣೆ ಹಾಕಾಕತ್ತೀನಿ ರೀ.
ಅದೇ ಸ್ಪೆಷಲ್ ಮತ್ತೆ.
ಬೆಳಗ್ಗೆ ಉಳ್ದತ್ರ ಅನ್ನ,
ಅದನ್ನು ತಿನ್ನೋ ಮಜಾನೇ ಬೇರೆ.
ಉಳ್ದದ ಅನ್ನ ಈ ಥರ ಒಗ್ಗರಣೆ ಹಾಕ್ಯಂದು ಅದು ತಿನ್ನೋ ಮಜಾನ ಬೇರೆ ರೀ. ಥಂಡಿ ಒಂದು ಐತಲ್ರಿ, ಥಂಡಿ ಒಳಗೆ ಈಗೆಲ್ಲ ಬಿಸಿ ಬಿಸಿ ಅದ ಉಣ್ಬೇಕು ಅನ್ನಿಸ್ತೈತ್ರಿ.
ಹೌದಾ?
ನೀರೊಂದು ಬಿಟ್ಟು ಅಡಿಗೆಲ್ಲ ಬಿಸಿ ಬಿಸಿ ಅದು ಬೇಕು ಅನಿಸ್ತೈತಿ. ಹಂಗಾಗಿ ಒಗ್ಗರಣೆ ಹಾಕಿದೆ ರೀ ಅದನ್ನ ಅನ್ನ. ಆಮೇಲೆ ಇಲ್ಲಿ ಪಾಪಡೆ ಕರ್ದಿಟ್ಟೇನಿ ರೀ, ಸೈಡಿಗೆ ಒಂದು ಸ್ವಲ್ಪ ಇರ್ಲಿ ಪುರು ಪುರು ಅಂಥೇಳಿ.
ಹ್ಞೂ ಹ್ಞೂ
ಮಾಡ್ಬಿಡಂತಡ್ರಿ ಪಾತ್ರೆ ಊಟ ಮಾಡ್ಬಿಡೋಣಂತ್ರಿ. ಊಟ ಮಾಡಿ ನೀವು ಗುಳ್ಗಿ ತಗೋಬೇಕು, ತಮ್ಮನ ಗುಳಿಗೆ ತಗೋಬೇಕು. ತಮ್ಮನ
ತಮನ್ನ, ನಿನಗೆ ಸ್ವಲ್ಪ ಈಗ ಆರಾಮ ಅನ್ಸಾಕತ್ತಿತ್ತು, ಅನ್ಸಾಕತ್ತಿಲ್ಲ? ಅನ್ಸಾಕತ್ತಿಲ್ಲ?
ಹಂಗ ಸುಂಬಳ ಮಕ್ಕಳಕ ಬಿಡುವಲ್ತ್ ನನಗ.
ಸುಂಬಳು
ಮಾಡೋದೈತ್ ನನ್ಗೀಗ.
ಊಟ ಮಾಡಿ.
ಊಟ ಮಾಡಿದ್ಮೇಲೆ ಮಾಡ್ಬೇಕ.
ಹಾಂ,
ಅದು ಎಕ್ಸರ್ಸೈಸ್ ಹಾಕ್ಯದ.
ಮುಗಿಂದೆ.
ಮಮ್ಮಿ,
ಹ್ಮ್
ಬಿಟ್ಟು ಬರಂಗಿಲ್ಲ.
ನನಗಾಯ್ತಲ್ಲ ಅವಾಗ ಮಮ್ಮಿ ದೋಸ್ತರಾಗ ಚಿಂಕ್ ಬರಾತಿತ್ತ.
ಹ್ಮ್
ಅವಾಗ ನಾನು ನಗಡಿನಾಗ ತಡಿ ಅಂತಂದು ನಾನು ಮತ್ತೆ ನಿಂದಿರ್ದೆ. ಮತ್ ನೀನು ನನಗೆ ಗುಳಿಗೆ ಕೊಟ್ಟಿ, ನಾನು ಕುಡಿದ. ಮತ್ತು ಇಲ್ಲೇ ಇಲ್ಲೇ ಸುಂಬಳನ ಸುಂಬಳ.
ಇಲ್ಲಿ ಬಿಡಿ ಇಲ್ಲಿ ನೋಡ್ರಿ, ಅನ್ನ ಒಗ್ಗರಣೆ ಹಾಕಿದ್ದೆ ರೀ. ಮತ್ತು ಕ್ಯಾಬೇಜ್ ಪಲ್ಯ ಐತ್ರಿ, ಅದನ್ನು ಬಿಸಿ ಮಾಡಿಟ್ಟಿದ್ದೆ, ಅದೊಂದು ಸ್ವಲ್ಪ ಹಚ್ಕೊಂಡೆ ರೀ. ಆಮೇಲೆ ಸೈಡ್ ಅಚಾರ, ಇವು ಪಾಪಡ.
ಆಮೇಲೆ ಪಾಪಡ.
ಹ್ಞೂ ಊಟ ಮಾಡ್ತಮ್ಮನ್ನ.
The next morning.
Mummy, ಏನ್ ಮಾಡಾತಿ?
ಓ ಅಡುಗೆ ಮಾಡಾಕತ್ತೀನಿ ತಮ್ಮನ್ನ.
ಸಾರನ್ನು ಬಿತ್ತು ನೋಡಿ.
ಹೋಗಿತ್ತದು ಸಾರು.
ಹ್ಮ್
ಹ್ಞೂ ಚಾ ಕುಡ್ದೆ?
ಮಮ್ಮಿ.
ಹ್ಞೂ ಗುಳಿಗೆ ಕೊಡ್ತೀನಿ ತಡಿ, ಚಾ ಕುಡ್ದ ಅಂದ್ರೆ.
ಕುಡ್ದಿಲ್ಲ, ಕುಡ್ದಿಲ್ಲ.
ಏನು ಕುಡ್ದಿಲ್ಲ?
ಚಾ ಕುಡ್ದಿಲ್ಲ.
ಕುಡ್ದು ನುಂಗು ಗುಳಿಗೆನ ಮತ್ತೊಮ್ಮೆ. ಇಲ್ಲಿ ನೋಡ್ರಿಪ್ಪ, ಈಗ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಅಡುಗೆ ಚಾಲು ಮಾಡಿಬಿಟ್ಟೇನಿ ರೀ. ಏನು ನಾಷ್ಟ ಮಾಡಿಲ್ಲ ರೀ ಇವತ್ತು, ಯಾಕಂದ್ರೆ ಅನ್ನ ಅದೇನು ಉಳ್ದಿದ್ದಿಲ್ಲಲ್ಲ ರೀ. ಲಗು ಲಗು ಅಡುಗೆನ ಮಾಡಿಬಿಟ್ರೆ ಆತಡಿ ಅಂತಂದು ಹೇಳಿ ಅಡುಗೆನ ಮಾಡಾಕತ್ತೀನಿ ರೀ. ಇಲ್ಲಿ ಅನ್ನಕ್ಕೆ ಇಟ್ಟೇನಿ ರೀ, ಸಾರು ರೆಡಿ ಆಗೈತೆ ರೀ. ಆಮೇಲೆ ಇಲ್ಲಿ ದೊಣ್ಣ ಮೆಣ್ಸಿನ್ಕಾಯಿ ಹುರ್ಕೊಂಡೆ ರೀ, ಮೊನ್ನೆ ಸಂತೆ ತೊಗೊಂಬಂದಿದ್ನಲ್ಲ ರೀ, ಅವನ್ನ ಉದ್ದಕ್ಕೆ ಹೆಚ್ಕೊಂಡು ಹುರ್ಕೊಂಡೆ ರೀ ಕೆಂಪಾಗಂಗೆ. ಟಾ ಉಳ್ಳಾಗಡ್ಡಿ ಟಮಾಟೆ ಹಣ್ಣು. ಆಮೇಲೆ ಇದಕ್ಕೆ ಬ್ಯಾಳೆ ಹಾಕಿ ಮಾಡಾಕತ್ತೇನೆ ರೀ. ಬ್ಯಾಳೆ ಹಾಕಿ ಮಾಡಿದ್ವಿ ಅಂದ್ರೆ ಟೇಸ್ಟ್ ಆಗ್ತೈತೆ ರೀ ಪಲ್ಯ. ಇವಾಗ ನೋಡ್ರಪ್ಪ, ಮನ್ಯಾಗಿನ ಕೆಲಸ ಎಲ್ಲ ಮುಗೀತ್ರಿ. ಟೈಮ್ ಆಗಲೇ ಒಂದು ಗಂಟೆ ಆತ್ರಿ. ಈಗ ನಾವು ಎಲ್ಲಿ ಹೊಂಟಿಪ್ಪ ಅಂತ ಹೇಳಿದ್ರೆ ಬ್ಯೂಟಿ ಪಾರ್ಲರ್ಗೆ ಹೊಂಟೀವಿ ರೀ. ಹಾಂ, ಐಬ್ರೋ ಮಾಡಿಸ್ಕೊಂಬರ್ಬೇಕಂತೇಳಿ ಮೊನ್ನೆನ ಹೋಗ್ಬೇಕಾಗಿತ್ತು ರೀ. ನನಗೆ ಸ್ವಲ್ಪ ಬಿಜಿ ಇದ್ವಲ್ರಿ, ಹಾಗಾಗಿ ಹೋಗೋದಾಗಿದ್ದಿಲ್ಲ ರೀ. ಆಮೇಲೆ ಅಮಾವಾಸ್ಯೆ ಅದೆಲ್ಲ ಇತ್ತು, ಬ್ಯಾ ಬಿಡ ಅವತ್ತು ಬ್ಯಾಡ ಅಂತೇಳಿ ಸುಮ್ಮ ಬಿಟ್ಟಿವಿ ರೀ. ಅದೇ ಒಂದು ಕೊಡತ್ತಾರ ರೀ. ಇಲ್ಲೇ ಐತ್ರಿ. ನಾನು ತಮ್ಮನ್ನ ನಮ್ಮ ಮನೆಯವರು ಹೊಂಟೀವಿ ರೀ ಇಲ್ಲೇ ಬ್ಯೂಟಿ ಪಾರ್ಲರ್ಗೆ. ನೋಡ್ರಿ, ಈಗ ಐಬ್ರೋ ಮಾಡಿಸ್ಕೊಂಬಂದಿರ ನಾನು ರೀ.
ಹ್ಞೂ
ಈ ಸರ ಹೆಂಗೆ ಸ್ವಲ್ಪ ಡಿಫ್ರೆಂಟ್ ಕಾಣ್ಬತ್ತನ್ನ ತಳ್ಳಗೆ ಒಂದು ಲೈನ್.
ಹ್ಞೂ ಬಾಯ್.
ಮತ್ತೆ ಈಗ ಎಷ್ಟೋ ತೆಗ್ದಾರಂತವ್ರು, ತಿಂಗಳ ತಿಂಗಳ ಒಂದೊಂದು ಲೈನ್ ತೆಗಿತಂತವ್ರಿ. ಒಮ್ಮಕ್ಲೆ ತಳ್ಳಗಂದ್ರೆ ಚಲೋ ಕಾಣಂಗಿಲ್ಲ ಅದ ಅಂತ ಹೇಳಿದ್ರೆ. ಈ ಸರ ಹೋದ ಸರ್ಕನೆ ಈ ಸರ ಸ್ವಲ್ಪ ತಳ್ಳಗವಲ್ರಿ,
ಹ್ಞೂ ಅಂದರೆ ನಿನ್ನ ಇಬ್ಬರು ಅದಾವಲ್ಲ, ಭಾಳ ದಿಪ್ಪಿದ್ದು.
ಭಾಳ ದಿಪ್ಪ ಅದಾವ್ರಿಪ್ಪ.
ಅದು ಏನರ ಒಮ್ಮೆ ಸಣ್ಣ ಮಾಡಿದ್ರು ಅಂತ ಹೇಳಿದ್ರೆ ಭಾಳ ಕೆಟ್ಟ ಅಸಹ್ಯ ಆಕತ್ತೆ ಅದು.
ಹಾಂ ಹೌದೌದು, ಅದಕ್ಕೆ ತಿಂಗಳ ತಿಂಗಳ ಒಂದು ಲೈನ್ ತೆಗಿತೀನಿ ತಗೋರಿ ಅಂತ ಹೇಳಿದ್ರು ಅವ್ರು.
ಹಂಗಾಗಿ ಹ್ಞೂ
ನಾವು ಇಷ್ಟು ಇದ್ದಿದ್ದಿಲ್ಲ ಬಿಡ್ರಿ, ಇಷ್ಟು ದಪ್ಪ ಇದ್ದಿದ್ದಿಲ್ಲ ರೀ.
ಹ್ಞೂ.
ಮದುವೆಕಿನ್ನ ಮುಂಚೆಗೆ ನಾನೇನು ಮಾಡಿಸ್ತಿದ್ನಲ್ರಿ, ಅವಾಗ ಮದುವೆ ಆದ್ಮೇಲೆ ಬಿಟ್ಟ ಬಿಟ್ಟೆ ನಾನು, ಹದಿನೈದು ವರ್ಷ ಬಿಟ್ಟೆ ನಾನು. ಅವಾಗಂದ್ರೆ ಇಲ್ಲಿ ಇಷ್ಟು ದಪ್ಪ ಆಗ್ಬಿಟ್ಟು ನೋಡ್ರಿ ಒಮ್ಮಕ್ಳೆ. ಮತ್ತು ಈಗ ಮಾಡ್ತಾ ಇರ್ತಿದ್ರು ಹದಿನೈದು ವರ್ಷ ಆದ್ಮೇಲೆ.
ಅಂದ್ರೆ ತಿಂಗಳ ತಿಂಗಳ ಮಾಡಿಸ್ಕೊಂತಾಗಿದ್ರೈತಲ್ಲ, ಅದು ಒಂದು ಲೆವೆಲ್ ಇರ್ತಾವ ಅವು.
ಹಾಂ, ಲೆವೆಲ್ ಇರ್ತಾವ್ರಿ ಅವು. ಇನ್ನೂ ಬಿಟ್ಬಿಟ್ವಿ ಅಂದ್ರೆ ಈಗ ನೋಡು, ಬರೀ ನಾನು ಒಂದು ಒಂದು ತಿಂಗಳ ಮೇಲೆ ಒಂದು ಎಂಟು ದಿನ ಆಗಿತ್ತಾನ ಆಗ್ಲೇ ಇಷ್ಟೆಲ್ಲ ದಪ್ಪ ಬಂದ್ಬಿಟ್ಟಿದ್ವು.
ಹ್ಞೂ. ಹೌದು.
ನಿನ್ನ ನಮ್ಮ ಫ್ರೆಂಡ್ಸ್ ಹೇಳಿದ್ರು, ಅಕ್ಕ ಮತ್ತೆ ಐಬ್ರೋ ಮಾಡಿಸ್ಕೊರಿ ನೀವು. ಕ್ಲೈಮೇಟ್ ಮಸ್ತ್ ಐತಲ್ರಿ, ಕೋಲ್ಡ್ ಐತೆ
ಕ್ಲೈಮೇಟ್ ಈ ಕ್ಲೈಮೇಟ್ ಇದ್ದೀಗ ಎಷ್ಟೋ ತಿಂಗಳಾಗುತ್ತೆ.
ಅಲ್ಲ, ಹಿಂಗ ಮಳಿ ಇಲ್ರಿ, ಮಳೆ ಇಲ್ಲ, ಗಾಳಿ ಐತಿ.
ಮಳಿ ಇಲ್ಲ, ಮಳಿ ಇಲ್ಲ, ಗಾಳಿ ಐತಿ ಮಸ್ತ್.
ಹಾಂ, ಆಮೇಲೆ ಇಲ್ಲೆಲ್ಲ ಹಸಿರು ಹಸಿರು ಫುಲ್. ಇದು ನಮ್ಮ ತಾಜ್ ನಗರದ ಇದು ನೋಡ್ರಿ, ನಮ್ಮ ಸೊಪ್ಪಿನ ಮದುವೆ ಆತಲ್ರಿ ಹಾಲ್.
ಇಲ್ಲೇ ಆಗಿತ್ತು ಹಾಲ್.
ಅವಾಗ ಅರ್ಧಂಬರ್ಧ ರೆಡಿ ಆಗಿತ್ರಿ, ಈಗೆಲ್ಲ ಫುಲ್ ಕಂಪ್ಲೀಟ್.
ಇಲ್ಲ, ಇಲ್ಲಿ ಇನ್ನು ವರ್ಕ್ ಐತಿ.
ಅಲ್ಲ, ಹಿಂಗ ಹೊರಗೆಲ್ಲ ಇನ್ನೂ ಇಟ್ಟಂಗೆ ಅವು ಕಾಣ್ತದ್ವು, ಏನ ಸಿಮೆಂಟ್ ಅದು ಮಾಡಿದ್ದಿಲ್ರಿ ಇನ್ನೂ ಏನ. ಈಗೆಲ್ಲ ರೆಡಿ ಆಕತೈತಿ, ಮತ್ತು ಹೊರಗಡೆ ಎಲ್ಲ ಪೇಂಟಿಂಗ ನಡೆಯತೈತಿ, ಚಲೋ ಆಗತೈತ್ರಿ.
ಮಮ್ಮಿ, ಅದು ಹಿಡೀ ಹಿಂಗ್ ಜಗತ್ತಾರ್ವ ಅವರದ್ದು ನೋವಾಗೋದಿಲ್ಲ ನಿನಗ?
ಓ ಹ್ಞೂ, ಜಗ್ಗು ನೋವು ಆಕತಿ, ಕಣ್ಣೆಲ್ಲ ಕೆಂಪಾಗ್ಬಿಡೋದು ನಾನು, ಇಲ್ಲೆಲ್ಲ ನೋವು ಆಕತ್ತದ.
ಹೌದಾ? ಹೌದಾ?
ಹಿಂಗೆ ಹಿಂಗೆ ಹಿಡಿದು ದಾರಿಲಿ ಹಿಂಗೆ ಮಾಡಿ ಹಿಂಗೆ ಜಗ್ತಾರ.
ಅವ್ರು ಹಿಂಗ ಹಿಂಗ ಮಾಡ್ತಾರೆ.
ಹೌದಾ,
ಕಾಣತೈತಿ.
ಚಲೋ ಕಾಣಕತ್ತೈತೆ. ಹ್ಞೂ, ಊಟ ಮಾಡ್ತಿ ನೋಡಪ್ಪ. ನಾನು ಈಗ ರೊಟ್ಟಿ ತುರಿ, ರೊಟ್ಟಿ ಆಮೇಲೆ ಏನ್ರಿ ಇದು ಹ್ಞೂ ದೊಣಗಾಯಿ ಪಲ್ಯ, ಪಾಪಡೆ, ಉಪ್ಪಿನಕಾಯಿ ಊಟ ಮಾಡಕತ್ತೀನಿ ನೋಡ್ರಿ ಫ್ರೆಂಡ್ಸ್. ಟೈಮ್ ಒಂದು ಎರಡು ಗಂಟೆ ಆತ್ರಿ, ಬರ್ರಿ ಎರಡು ಗಂಟೆ ಆತು, ಎರಡು ಆಗೈತಿ.
ಒಂದು ಗಂಟೆ ಆತು ಮಮ್ಮಿ, ಒಂದು ಗಂಟೆ ಆತ, ಒಂದು ಗಂಟೆ ಆತ.
ಎಷ್ಟು ಗಂಟೆ ಆದ್ ಬಿಡು, ಒಟ್ಟು ಮಧ್ಯಾಹ್ನ ಆಗೈತಿಲ್ಲ ಊಟ ಮಾಡೋ ಟೈಮ್.
ಹ್ಞೂ.
ಬರ್ರಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ್ರಿ. ಶಿಮ್ಮ ಸ್ಕೂಲ್ಗೆ ಬಂದೆ, ಈಗ ಬಂದೆನಾ? ಅಲಿಶಾನ
ಅಲಿಶಾ ನೀನು ಬಂದಿಲ್ಲ.
ಬಂದಿಲ್ಲ ಇನ್ನ ಅವನು? ಹ್ಞೂ. ಅಮ್ಮ ಬಿದ್ಲೇನ ಅಮ್ಮ?
ಹ್ಮ್.
ಅದ ನಾವು ಅಮ್ಮನ ಅಂತೀವಿ ಬಿಡಾಕಿ.
ನಿನ್ನ ಕರ್ಯಾಕ ಬರ್ಲ ಅದ್ಕನೆ ಅಂತಿ.
ಹಂಗೇನಿಲ್ರಿ.
ನಿನ್ನ ಯಾರ್ಯಾರ ಹೆಸರು ಯಾರ್ಯಾರ ಕರ್ಕೋತ.
ಅಯ್ಯ ಅಲ್ರಿ, ಸೋನು ಅಂತ ಕರೆಯಕ್ಕೆ ಬರಲ್ಲೇನ್ರಿ?
ಸೋನು ಅಲ್ಲಕಿ, ಸೋನಿಯಾಕಿ.
ಹಾಂ, ನಾವು ಈಕಿಗೆ ಏನಂತೀವಿ ಗೊತ್ತೇನ್ರಿ? ಸಣ್ಣ ಅಮ್ಮ ದೊಡ್ಡಮ್ಮ ಅಂತೀವಿ ರೀ.
ಹಂಗಂತಿರ್ನ.
ಹಾಂ ಹ್ಞೂ. ನೋಡ್ರಪ್ಪ, ಚಾ ಮಾಡಿದ್ರೆ ಬಿಸಿ ಬಿಸಿ ಚಾಚಿ ಕುಡನ್ರಿ ಚಾನ್ರಿ. ನಿನ್ನೆ ಚೂಡ ಆದರಿ ಅಮ್ಮ.
ಅದಾವ ತಗೋನ ಕೊಡ್ಲೇನ?
ಇಲ್ಲ ಇಲ್ಲ, ತಿಂದಿರಪ್ಪ, ಚಲೋ ಆಗಿದ್ದು.
ಅಲ್ಲ, ಕೊಡ್ಲೆ ನಿನಗ?
ಬ್ಯಾ ಬ್ಯಾ ಬ್ಯಾಡ್ರಿ, ಎಲ್ಲ ಟೇಸ್ಟ್ ಆಗಿದ್ದು ಚಾಚಿ.
ತಗೋ ಹೋಗ.
ಈಗಂತ ನೋಡ್ರಿಪ್ಪ ಚಾ ಕುಡಿತೀರಿ. ಮಳೆ ಅಂತ ಈಗ ನಿಂತ್ಕೊಂಡತ್ ನೋಡ್ರಿ, ಬೆಳಗ್ಲಿಂತ ಚಾಲು ಆಗಿದ್ದ ಮಳೆ ಈಗ ನಿಂತ್ಕೊಂತ್ರಿ. ಇಷ್ಟದಾಗ ನಕ್ ನಕ್ಕ ಸಾಕಾಗಿ ಹೋತ್ರಿಪ್ಪ. ಅದು ನಮ್ಮ ಸಾನೆ ಏನ ಇದ್ರೊಳಗೆ ರೀ, ಮೊಬೈಲ್ ಒಳಗೆ ಸ್ನ್ಯಾಪ್ಚಾಟ್ ಅಂತಂದು ಹೇಳಿ ಅದು ಆ್ಯಪ್ ಐತನ್ರಿ, <laughs> ಅದ್ರೊಳಗೆ ಒಬ್ಬೊಬ್ರ ಮುಖ ಅದು ಯಾವ ಥರ ಗೊಂಬಿರ್ತದೆ ನೋಡಿ ಆ ಥರ ಕಾಣಿಸ್ತಾವ್ರಿ. ಇಷ್ಟದಕ್ಕ ನಮ್ಮ ಚಾಚಿ ನಾವು ನಮ್ಮ ಸಾನಿಯರು ಎಲ್ಲರೂ ನಕ್ ನಕ್ಕ ಸಾಕಾತ್ರಿಪ್ಪ. ಈಗ ಥಂಬ್ನೇಲ್ ಒಳಗೆ ನಾನು ಒಂದು ಫೋಟೋ ಇಟ್ಟು ನೋಡ್ರಿ ಫ್ರೆಂಡ್ಸ, ಅದು ಇದ್ರೊಳಗೆ ನೋಡ್ರಿ ತಕೊಂಡದ್ದು ಎಷ್ಟು ಮಸ್ತ್ ಬರ್ತಾವೆ ನೋಡ್ರಿ, ಅದ್ರ ಸೂಪರ್ ಬರ್ತಾವ್ರಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ. ನಾನು ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.